ಲಜ್ಜೆಗಿಡಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಈಗ ಕಾರ್ಯವೇನು ಇಲ್ಲ ನಗೆಯು ಗಮ್ಮನೆ ನಗೆಯು ಗಮ್ಮನೆ.
ನಿಮಗೆ ತುಂಬಾ ಬೇಡಿಕೆ ಉಂಟು.
ಹಾ
ಇನ್ನೂ ಹೆಚ್ಚಿನ ಬೇಡಿಕೆ ಬರಬೇಕು ಅಂತಾದರೆ ನಮ್ಮ ಕೂಟವನ್ನು ಸೇರಿಕೊಂಡು ಕೌರವನ ಆಸ್ಥಾನದಲ್ಲಿ ನೀವು ಕುಣಿದಿರಿ ಅಂತಾದರೆ ನಿಮಗೆ ಹೆಚ್ಚಿನದಾದಂತಹ ಪಾರಿತೋಷಕ ಪ್ರಾಪ್ತವಾಗ್ತದೆ.
ಹಾ ಓ, ಈಗ ನಾನು ನಿಮ್ಮ ಕೂಟಕ್ಕೆ ಬರ್ಬೇಕಂತ ಹೇಳುದಾ?
ನೀವು ನಮ್ಮ ಕೂಟದಲ್ಲೇ ಇದ್ದವರಲ್ವಾ, ಈಗ ಪಕ್ಷಾಂತರ ಮಾಡುವುದಕ್ಕಾಗಿ ಹೊರಟಿದ್ದೀರಿ, ಇದು ತರವಲ್ಲ ಅಂತ.
ಹೌದು ಹೌದು ಹೌದು. ವಿಷಯ ವಿಷಯ ಉಂಟು.
ಅ
ನಿಮ್ಮ ಕೂಟ ಒಳ್ಳೆದುಂಟು, ನೀವು ಬಹಳ ಒಳ್ಳೆಯವರೇ.
ಅ ಅ ಹ್ಮ್ ಹ್ಮ್ ಅ
ಸತ್ಯ ಹೇಳಬೇಕಂದಿದ್ರೆ ನಿಮ್ಮ ಕೂಟದಲ್ಲಿ ದೇವರಿಗೆ ಹೋಲಿಸಬೇಕಂದಿದ್ರೆ ಸಾಕ್ಷಾತ್ ಚಂದ್ರಶೇಖರ.
ಅಷ್ಟು ತಿಳ್ಕೊಂಡ ಮೇಲೂ ನಮ್ಮ ಕೂಟವನ್ನು ಬಿಟ್ಟು ಹೋಗುವುದು ಯಾಕೆ?
ಹಾ, ಹೋಗ್ಲಿಕ್ಕೆ ಬ- ಬಲವಾದ ಕಾರಣ ಉಂಟು.
ಏನು?
ಒಂದು ಕೂಟದಲ್ಲಿ ಎಲ್ಲರೂ ಸರಿ ಇರುವುದಿಲ್ಲ.
ಆ ಹಾ
ಒಂದು ಕೈಲಿ ಐದು ಬೆರಳಿದ್ದಗಳ ಹಾಗೆ ಒಂದೊಂದು ಸಮಸ್ಯೆ ಇರ್ತದೆ.
ಹಾ ಹೌದು.
ಹಾಗಾದ್ರೆ
ಹಾಗೆ ಅಂತ ಸಮಸ್ಯೆ ಬಂತು ಎನ್ನುವ ಕಾರಣಕ್ಕಾಗಿ ಒಂದೇ ಸಮನೆ ಅಂತಿಮವಾದಂತಹ ತೀರ್ಮಾನವನ್ನು ಕೈಗೊಳ್ಳುವುದು ಸರಿಯಲ್ಲ.
ಹಾ ಹಾ
ಹಾಗೆ ಅಂತ ಸಮಸ್ಯೆ ಬಂದಾಕ್ಷಣ ಆ ಸಮಸ್ಯೆಯನ್ನು ಪರಿಹರಿಸುವುದಕ್ಕೆ ಯಜಮಾನನೊಬ್ಬ ಇದ್ದಾನೆ ಅನ್ನುವಂತಹ ಸತ್ಯವನ್ನು ನೀವು ತಿಳ್ಕೊಳ್ಬೇಕು.
ಹ್ಮ್ ಸಾಮಾನ್ಯವಾದ ವ್ಯಕ್ತಿಯಾದರೆ ಪಕ್ಕನೆ ತೀರ್ಮಾನವನ್ನು ಕೈಗೊಳ್ಳುವುದು ಸರಿಯಲ್ಲ.
ಹ ಹ ಹ ಹ
ಸರ್ವವನ್ನು ಬಲ್ಲವಳು, ಜ್ಞಾನಿಯಾದವಳು ಯಾವ ಸಂದರ್ಭದಲ್ಲಿ ತೀರ್ಮಾನವನ್ನು ಕೈಗೊಳ್ಳಬಹುದು.
ಹ
ನಾನು ಈ ಮಾತನ್ನು ಹೇಳೋದಕ್ಕೆ ಬಲವಾದ ಕಾರಣ ಉಂಟು.
ಏನು?
ಅವರೇ ಹೇಳಿದ್ದಾರೆ, ಲಕ್ಷ್ಮಿಯ ಅಂಶ ಸಂಭೂತೆಯರು ನಾವಾಗಿದ್ದೇವೆ, ಸತ್ಯವೇ ಸರಿ.
ಹ ಹ ಹ್ಮ್ ಯಾಕೆ?
ಹಾಗೆ ನಾವು ಹೋಗುದು ಯಾಕೆ? ಹರಿನಿರೂಪಣೆಯಂತೆ ಕೌರವನ ಬಲಿ ಬಳಿಯಲ್ಲಿದ್ದಾಗ ನಮಗೂ ಸ್ವಲ್ಪ ಸ್ವಲ್ಪ ನೆಮ್ಮದಿತ್ತು.
ಹ ಹ ಹ ಹ ಹ್ಮ್ ಹೌದು.
ಬರಬರುತ್ತಾ ಇದ್ದ ಹಾಗೆ ನೆಮ್ಮದಿಗ ಹಾಳಾದ ಯಾಕೆ? ಯುದ್ಧ ಮಾಡಿದ್ನ, ಯುದ್ಧ ಮಾಡಿದ ಆತ ರಣಕ್ಷೇತ್ರದಲ್ಲಿ ಸೋತು ಮಣ್ಣು ತಿಂತ ಇದ್ದಾನೆ, ಬಿದ್ದಿದ್ದಾನೆ.
ಹ ಹ ಅವ ಮಣ್ಣು ತಿನ್ನುವುದಕ್ಕೆ ಕಾರಣವೇ ನೀವು ಗೊತ್ತುಂಟಾ?
ಅದು ಹೇಗೆ ಹೇಳ್ತೀನಿ?
ಮತ್ತೆ ಹೊರಡುವುದಕ್ಕೆ ಮೊದಲೇ ಸಿದ್ಧತೆಯನ್ನು ಮಾಡಿಕೊಂಡಿದ್ದೀರಿ, ಮತ್ತೆ ಹಾಗಾಗಲಿ ಇರ್ತದಾ?
ಹಾ ಹಾ ಭಾಗ್ಯಲಕ್ಷ್ಮಿ, ಜಯಲಕ್ಷ್ಮಿ, ಸಂತಾನಲಕ್ಷ್ಮಿ, ಅಭಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ಈ ಅಷ್ಟಲಕ್ಷ್ಮಿಯರೆಲ್ಲ ಜೊತೆಲಿರ್ಬೇಕಂದ್ರೆ ಅವರಿಗೆ ಅಷ್ಟ ಯೋಗಗಳು ಬೇಕಾಗ್ತದೆ.
ಹ್ಮ್ ಹ ಹ ಹ ಹ ಹ ಹ ಹ್ಮ್ ಹ್ಮ್ ಹ ಹ
ಏನ್ ಮಾಡುದು ಹೇಳಿ? ಸೋತಿದ್ದಾನೆ, ಬಿದ್ದಿದ್ದಾನೆ, ಅವನು ಸರಿ ಇಲ್ಲ ಎನ್ನುವಂತಹ ಉದ್ದೇಶದಿಂದ ನಾವೀಗ ಪಾಂಡವರ ಬಳಿಗೆ ಹೋಗುವಂತಹ ಸಂದರ್ಭದಲ್ಲಿ ಹೋಗುವವರನ್ನು ತಡೆದು ನಿಲ್ಲಿಸಿ ಮಾತನಾಡೋದಕ್ಕೆ ಮುಂದಾಗ್ತಾ ಇದ್ದೀರಿ.
ಹ ಹ ಓ, ನಮಗೆ ಅವಕಾಶವೇ ಕೊನೆಗೆ ಸಿಗುವುದು, ಗೊತ್ತಾಯ್ತಾ?
ಅಶ್ವತ್ಥಾಮಾಚಾರ್ಯರೇ, ನಿಮಗೆ ಈಗ ಸಮಯ ಸಿಕ್ಕಿದ್ದ? ನಿಮ್ಮದು ಈಗ ಪ್ರವೇಶ ಆದದ್ದ?
ಕೆಲವರಿಗೆಲ್ಲ ಅವಕಾಶ ಸಿಕ್ಕಿ ಏನಕ್ಕೇನೋ ಮಾಡಿ ಹಾಕಿದ್ದಾರೆ.
ಹಾ
ಹಾಗೆಂತ ಇದು ಕೊನೆಯ ಪ್ರಸಂಗ. ಈ ಪ್ರಸಂಗ ಮುಗಿಸುವುದಕ್ಕಿರುವವ ನಾನು.
ಹಾ ಅವರು ಏನಕ್ಕೇನೋ ಮಾಡಿರ್ಬೋದು, ನೀವು ಏನು ಮಾಡ್ತೀರಂತ ವಿಶ್ವಾಸ ನಮಗುಂಟು.
ಆ ಈ ಪ್ರಸಂಗ ಆದಷ್ಟು ಬೇಗನೆ ಮುಗಿಸಬೇಕು, ಅದಕ್ಕೆ ನೀವು ಸಹಕಾರಿಗಳಾಗಿ ಒದಗಿ ಬರಬೇಕೆನ್ನುವ ಹಾಗೆ ನಾನು ಕೇಳಿಕೊಡ್ತಾ ಇದ್ದೇನೆ.
ಹಾ ಏನು ಮಾತು ಹೇಳಿದ್ರಿ? ಮಧ್ಯರಾತ್ರಿ ಹೊತ್ತು ರಣಕ್ಷೇತ್ರದ ಹೆಣ್ಣು ಮಕ್ಕಳ ತರ ನೀವು ಧೈರ್ಯದಿಂದ ಹೋಗ್ತಾ ಇದ್ದೀರಿ.
ಆ ಆ ಆ ಆ
ಹಾಗಾದರೆ ಈ ಮಧ್ಯರಾತ್ರಿ ಹೊತ್ತಿನಲ್ಲಿಯೂ ಹೆಣ್ಣು ಮಕ್ಕಳಂತ ನಾವು ಧೈರ್ಯದಿಂದ ಹೋಗಬೇಕಾದ್ರೆ ಫಲ ಏನು ಗೊತ್ತುಂಟಾ?
ಏನು?
ಅದು ಸಿಂಧೂರದ ಫಲ.
ಆ ಹೌದು.
ಈ ಫಲದಿಂದ, ಈ ಧೈರ್ಯದಿಂದ ನಾವು ಹೋಗ್ತಾ ಇದ್ದೇವೆ.
ಆ ಆ ಆ ಆ ಸಿಂಧೂರ ಉಳಿಯುವುದಕ್ಕೆ ಕಾರಣ ಯಾರು ಎನ್ನುವುದನ್ನು ಸರಿಯಾಗಿ ಆಲೋಚನೆ ಮಾಡಿ.
ಹೋಗುವವ ಎಷ್ಟು ಸಮಯ ಉಳಿಸ್ಕೊಂಡ?
ಆ ಆ
ಉಳಿಸುವುದು ಮುಖ್ಯ ಅಲ್ಲ, ಗಳಿಸಿಕೊಳ್ಳೋದು ಕೊನೆ ತನಕ ಉಳಿಸಿಕೊಳ್ಬೇಕು, ಅದಕ್ಕೆ ಯೋಗ್ಯತೆ ಅಂತ ಹೇಳ್ತಾರೆ.
ಆ ಹ್ಮ್ ಆ
ಆಸೆಯಿಂದ, ದುರಾಸೆಯಿಂದ ಅಧೋಪತನದ ಹಾದಿಯನ್ನು ಹಿಡಿದಿದ್ದಾನೆ.
ಹ್ಮ್ ಹ್ಮ್
ಹಾಗಾಗಿ ಹೇಳ್ತಾ ಇದ್ದೇನೆ, ಹೋಗುವವರನ್ನು ತಡೆದು ನಿಲ್ಲಿಸಿ ಮಾತನಾಡಿಸುವುದು ಸರಿಯಲ್ಲ. ಆಚಾರ್ಯರೇ, ನಿಮ್ಮ ಮಾತು ಕೇಳಲಿಕ್ಕೆ ನಿಮ್ಮ ಜನರನ್ನು ಹೊರಟವೆ.
ಹೊರಟಿರ!
ಗುರು ಶಿಷ್ಯರ ಭಗವತಿ ನಗರ ಬಡಿಸಿ ಕಳಿಸುವೆ ಕುಲಕ್ಕೆ ಮೃತ್ಯು.
ಆ ನಿಮ್ಮ ಅವಸ್ಥೆ ಆಲೋಚನೆ ಮಾಡುವುದು.
ಯಾಕೆ?
ಈಗ ಹಾರುವುದನ್ನು ಮೊದಲೇ ಬಂದು ಹಾರಿದ್ರೆ ನಾವಿರ್ತಿತ್ತು.
ಹ ಹ
ಈಗ ನೀವು ಹಾರುವುದಲ್ಲ, ಗಂಟೆಯನ್ನು ಹಿಡಿದು ಆರತಿ ತಟ್ಟೆಯನ್ನು ಹಿಡಿದು ಪೂಜೆ ಮಾಡಿ ಹೋಗಿ.
ಹ ಹ ಹ ನಾನು ಯಾವ ಸಂದರ್ಭದಲ್ಲಿಯೂ ಹಾರಿಯೇನು, ಕೊನೆಯ ಕ್ಷಣದವರೆಗೂ ಹಾರುವಂತಹ ಯೋಗ್ಯತೆ ನನಗುಂಟು, ಗೊತ್ತಾಯ್ತಾ?
ಹಾ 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 ಹಾ
ಅಂತಹ ಸಾಮರ್ಥ್ಯವನ್ನು ಯಾವತ್ತೂ ನಾನು ಉಳಿಸಿಕೊಳ್ತೇನೆ ಎನ್ನುವ ಆತ್ಮವಿಶ್ವಾಸ ಇದೆ.
ಹಾ ಹಾ ಹಾ
ಆದ್ರೆ ನಿಮ್ಮ ಆಂತರ್ಯ ಏನೆನ್ನುವುದನ್ನು ಚೆನ್ನಾಗಿ ಅರ್ಥೈಸಿಕೊಂಡಿದ್ದೇನೆ.
ಏನು?
ಒಬ್ಬನಲ್ಲಿ ಬೇಕಾದಷ್ಟು ಉಂಟು ಅಂತಾದ್ರೆ ಅವನ ಜೊತೆಗಿರ್ತೀರಿ, ಅವನು ಹೇಳಿದಾಗ ಕೇಳ್ತೀರಿ, ಅವನನ್ನು ಅನುಗ್ರಹಿಸ್ತೀರಿ.
ಹಾ ಹ್ಮ್ ಹ್ಮ್ ಹ್ಮ್
ಒಬ್ಬನ ಕೈ ಬರಿದಾಯಿತು ಅವನನ್ನು ಬಿಟ್ಟು ಮತ್ತೊಂದು ಕಡೆ ಸೇರಿಕೊಳ್ಳುವವರು ನೀವು.
ಹಾ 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 ಹಾ
ಇದಕ್ಕೆ ಹೇಳುವುದು ಪ್ರಪಂಚದಲ್ಲಿ ಯಾರಾದರೂ ನಂಬಬಹುದು, ಹೆಣ್ಣು ಮಕ್ಕಳನ್ನು ನಂಬಕೂಡದು ಎನ್ನುವ ಹಾಗೆ.
ಹಾ ಓ, ಹಾಗೆ ಹೇಳ್ತಾ ಇದ್ದೀರಾ?
ಚಂಚಲಾಕ್ಷಿಯರು ನೀವು ಚಂಚಲ ಮನಸ್ಸಿನಿಂದ ಪಾಂಡವರ ಪಕ್ಷವನ್ನು ಸೇರಿಕೊಳ್ಳುವುದಕ್ಕಾಗಿ ಮನ ಮಾಡ್ತಾ ಇದ್ದೀರಾ.
ಹಾ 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 ಹಾ
ಮತ್ತೊಮ್ಮೆ ಎಚ್ಚರಿಸ್ತಾ ಇದ್ದೇನೆ, ಸಾಮರ್ಥ್ಯದ ನನ್ನ ಜೊತೆಗೆ ಬಂದರೆ ಲೇಸು, ಇಲ್ಲಂತಾದ್ರೆ ನಿಮ್ಮ ತುರುಬಿನ ಕೈಗೆ ಕರದಲ್ಲಿ ಎಳೆದುಕೊಂಡು ಹೋದೆವು.
ಏನು ಹೆದರಿಸ್ತಾ ಇದ್ದೀರಾ?
ಹೆದರಿಸುವುದಲ್ಲ, ಇದು ಕೈ ಮುಗಿದು ಪ್ರಾರ್ಥಿಸ್ತಾ ಇದ್ದೇನೆ.
ಹಾ ಏನು?
ಬನ್ನಿ, ನಿಮಗೆ ಏನಾಗಬೇಕು?
ಹಾ ಹ್ಮ್ ಹ್ಮ್ ಹಾ ಹಾ ಹಾ
ತಿನ್ನುವುದಕ್ಕೋ ಉಡುವುದಕ್ಕೋ ಮಾತ್ರವಲ್ಲ, ನಿಮ್ಮನ್ನು ಪೂಜಿಸುವುದಕ್ಕೋ ಭಕ್ತವರ್ಗ ಅದೆಷ್ಟೋ ಇದೆ. ಹಾಗಾಗಿ ನಿಮಗೆ ಒಬ್ಬೊಬ್ಬರಿಗೂ ಒಂದೊಂದು ಗುಡಿ ಕಟ್ಟಿಸಿ ನಿಮ್ಮನ್ನು ಪೂಜೆ ಆಗುವ ಮಾಡುವ ಹಾಗೆ ನಾನು ಮಾಡ್ತೇನೆ.
ಹಾ ನಾವಿಷ್ಟು ಸಂತೋಷದಲ್ಲಿದ್ದೇವೆ, ಗುಡಿಯೊಳಗೆ ಹಾಕುದಂತೆ. ಒಂದು ಮಾತು ಹೇಳ್ತೇನೆ, ನಿಮ್ಮಷ್ಟಕ್ಕೆ ನೀವು ಹೋದರೆ ಲೇಸು, ನೀವು ಕರದಲ್ಲಿ ಬರ್ಲಿಕ್ಕೆ ನಿಮ್ಮ ಜನ ಬೇಡ.
ಬರೋದಿಲ್ವೇ?
ಹಾ, ಬರುವುದಿಲ್ಲ, ಬರುವುದೂ ಇಲ್ಲ.
ಬರೋದಿಲ್ವೇ?
ಆಚಾರ್ಯರೇ, ಬರಲಾರೆ. ಬನ್ನಿ. ಹಾ ಹಾ ನೋ, ಏನು ಯೋಗ ಇದ್ದರೆ ಒಳ್ಳೆದಾಗಿ.
ಖಂಡಿತ ಇದೆ.
ಆಹಾ ಆಹಾ, ಬರುವುದು ಬರುವುದಿಲ್ಲ. ಬರುವುದಿಲ್ಲ.
ಹರರೂಪ ವಿಪ್ರ ಮುನಿಪಿಡಿಯ ಹರರೂಪ ವಿಪ್ರ ಮುನಿಪಿಡಿಯೇ ಹರರೂಪ ವಿಪ್ರ ಮುನಿಪಿಡಿಯೇ ಕೋಪದಿ ಹಿಡಿದೆಳೆ ತಂದು ಕುರುಪು ಪರಿಚಯ ತಂದ ಭಯದಿ ನಿಲ್ಲಿಸುತ್ತ ನೋಡು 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 ಕಂದ.
ಎಂತಹ ಸ್ಥಿತಿ ನಿನ್ನ ಪಾಲಿಗೆ ಬಂದೊದಗಿತು. ಒಂದು ದಿನವನ್ನು ಕಳೆಯುವುದಕ್ಕಾಗಿ ದ್ವೈಪಾಯನ ಸರೋವರದಲ್ಲಿ ಅಡಗಿರ್ತೇನೆ ಎನ್ನುವ ಹಾಗೆ ನಮಗೆ ಮಾತನ್ನು ಕೊಟ್ಟವ ನೀನು. ನಿನ್ನ ನೀರಿಂದ ಮೇಲೆ ಕೆಬ್ಬಿಸಿದವರು ಯಾರು? ತೊಡೆ ಮುರಿದು ರಣಕ್ಷೇತ್ರದಲ್ಲಿ ರಕ್ತದ ಮಡುವಿನಲ್ಲಿ ಬಿದ್ದು ಹೊರಲಾಡ್ತೀಯ ಪ್ರಭು. ಇದು ನಿನ್ನಿಂದ ದೂರವಾಗುತ್ತಾ ಇರುವಂತಹ ಅಷ್ಟಲಕ್ಷ್ಮಿಯರ ತುರುಬಿಗೆ ಕೈಯಿಕ್ಕಿ ದರದರನೆ ಎಳೆತಂದು ನಿನ್ನ ಪಾದಮೂಲದಲ್ಲಿ ಕೆಡ ಹಾಕಿದ್ದೇನೆ ಪ್ರಭು. ಈ ಸ್ಥಿತಿಯಲ್ಲಿದ್ದರೂ ಕೂಡ ನಿನಗೆ ಉಪಕಾರವನ್ನು ಮಾಡುವುದಕ್ಕಾಗಿ ಗುರುಪುತ್ರ ಅಶ್ವತ್ಥಾಮ ಬಂದಿದ್ದಾನೆ. ನಿನ್ನ ಅಂತರ್ಯ ಏನು ಹೇಳಿಕೋ, ಈಡೇರಿಸಿಕೊಡ್ತೇನೆ ಪ್ರಭು, ಈಡೇರಿಸಿಕೊಡ್ತೇನೆ.
ಆಚಾರ್ಯರೇ,
ಓ
ಪಿತನರಿದ ದೀಕ್ಷೆಯಲ್ಲಿ ಅರಿಗಳ ಹಟಿಸಲಿ ಬರಿಗಾದುದಿಲ್ಲವೋ?
ಇಲ್ಲ ಪ್ರಭು,
ಕತಿಯ ಪೌರುಷರಣ ವಿನ್ಯಾತಕ್ಕೆ ತೊಡೆ ಮುರಿದು ರಣದಿ
ಉಂಟು, ನನ್ನಲ್ಲಿ ಪೌರುಷ ಇದೆ.
ಗತಿಸಿ ಹೋಗುವ ಸ್ಥಿತಿಯುಳಿ ಛಲವತಿ ನಿಮಗೆ ಮೆಚ್ಚಿರಲು ಪಾಂಡವರ ಸುತರ ಶಿರ ತೋರುತ್ತಿಲ್ದ ಪಾಂಡವ ಸುತರ ಶಿರ ತೋರುವುದು ಒಡೆತನವಿತ್ತ ಸನ್ನೆಯಲ್ಲಿ. ಏ ಏ ಆ ಆ.
ಅಶ್ವತ್ಥಾಮಾಚಾರ್ಯರೇ,
ಸುಯೋಧನ,
ರಕ್ತದ ಮಡುವಲ್ಲಿ ಬಿದ್ದಂತಹ ನನ್ನಲ್ಲಿಗೆ ಬಂದು ಏನು ಕೇಳ್ತಾ ಇದ್ದೀರಿ?
ಹ್ಮ್ ಏನಾಗಬೇಕು ಹೇಳು?
ಅವಕಾಶ ಬೇಕೆ?
ಹೌದು.
ನಾ ಕೊಟ್ಟಂತಹ ಅವಕಾಶವನ್ನು ಸರಿಯಾಗಿ ನಿಭಾಯಿಸದೆ ಎಲ್ಲರನ್ನೂ ನಂಬಿ ಮೋಸ ಹೋದೆ.
ಹ್ಮ್ ಹ್ಮ್ ಅವರೆಲ್ಲರೂ ದುರುಪಯೋಗ ಪಡಿಸಿದ್ದಾರೆ ಎನ್ನುವ ಕಾರಣಕ್ಕಾಗಿ ಇದು ನಾನಂತೂ ಹಾಗೆ ಮಾಡುವವನಲ್ಲ.
ನೋಡಜ್ಜ ನನ್ನ ಪರಿಸ್ಥಿತಿಯನ್ನು, ಎಲ್ಲರೂ ಈ ರೀತಿಯ ಪರಿಸ್ಥಿತಿಯನ್ನು ನನಗೊದಗಿಸಿ ಬಿಡ್ತಿದ್ದಾರೆ.
ಹ.
ಆದರೆ ಅಶ್ವತ್ಥಾಮಾಚಾರ್ಯರೇ, ನನಗಿರುವುದು ಕೊನೆಯ ಆಸೆ ಒಂದೇ, ಕೊನೆಯ ಆಸೆ ಒಂದೇ, ಕೊನೆಯ ಆಸೆ ಒಂದೇ.
ಓ, ಏನದು? ಏನು? ಕೌರವೇಶ್ವರನ ಅಂತರ್ಯ ಏನೆನ್ನುವುದನ್ನು ಅರ್ಥವಿಸಿಕೊಂಡೆ. ಅವನ ಆಜನ್ಮ ಶತ್ರುಗಳಾದಂತಹ ಪಾಂಡವರ ಶಿರಬಾಕಿ ಎನ್ನುವ ಹಾಗೆ ಬೆರಳ ಸನ್ನೆಯನ್ನು ಸೂಚಿಸಿದ್ದಾನೆ. ಇನ್ನೇಕೆ ಸಾವಕಾಶ? ರಾತ್ರಿ ಕಾಲ ಪಾಂಡವರ ಶಿಬಿರತ್ತ.